ಅರಸೀಕೆರೆ ತಾಲೂಕಿನ ಹಾರನಹಳ್ಳಿಯ ವೈದ್ಯ ರಾಮಣ್ಣನವರ ಮನೆಯ ಮೇಲುಗಡೆ ಮನೆಯಲ್ಲಿ ಫ್ರಿಡ್ಜ್ ಸಿಲಿಂಡರ್ ಸ್ಫೋಟಗೊಂಡು ಇಡೀ ಮನೆಯೇ ಬೆಂಕಿ ಅವಘಡಕ್ಕೆ ಕಾರಣವಾಗಿದೆ. ಅದೃಷ್ಟವಶಾತ್ ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಮನೆಯ TV ಮತ್ತು ಇನ್ನಿತರೆ ವಸ್ತು ಹಾನಿಯಾಗಿರುತ್ತದೆ. ಕೆಲಸ ನಿಮಿತ್ತ ಹಾರನಹಳ್ಳಿಗೆ ಹೋಗಿದ್ದ ಸದಸ್ಯರಾದ ಟಿಪ್ಪು ಅವರು ಮತ್ತು ಅವರ ಸ್ನೇಹಿತರು ಫೈರ್ ಇಂಜಿನ್ಗೆ ಕರೆ ಮಾಡಿ ಸಹಾಯ ಮಾಡಿದ್ದಾರೆ. News bureau Darshan, SP news ವರದಿಗಾರರು, ಅರಸೀಕೆರೆ.
ಎಲ್ಲ ಓಪನ್ ಇದೆ, ನೀವು ಹೊಗೆಯಲ್ಲಿ ಒಳಗೆ ಹೋಗೋಕ್ಕಾಗ್ತದೆ. ಹೋಗೋಕ್ಕೆ ಆಗ್ತಾ ಇಲ್ಲ, ನಮ್ಮ ಹುಡುಗರು ಹೋದ್ರು.